ಮುಂಡರಗಿ : ಗದಗ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದಿಂದ ವೃದ್ಧೆಯ ರಕ್ಷಣೆ ಮಾನವೀಯತೆ ಮೆರೆದ 112 ಸಹಾಯವಾಣಿ ಸಿಬ್ಬಂದಿಗಳು. ಮುಂಡರಗಿ ಪಟ್ಟಣದ ಹೇಮರಡ್ಡಿ ಮಲ್ಲಮ್ಮ ಸರ್ಕಲ್ ಹತ್ತಿರದಲ್ಲಿ ಮುಖ್ಯ ರಸ್ತೆ ಮೇಲೆ ಅಪರಿಚಿತ ವಯೋವೃದ್ಧೆಯೊಬ್ಬರು ಹಸಿವಿನಿಂದ ನಡೆಯಲು ಸಾಧ್ಯವಾಗದೆ ತೆವಳಿಕೊಂಡು ಹೋಗುತ್ತಿದ್ದರು. ಅವರನ್ನು ರಕ್ಷಣೆ ಮಾಡಲು ಸ್ಥಳೀಯರಾದ ಶ್ರೀ ಮಹಂತೇಶ ತ್ಯಾಮನ್ನವರ ಹಾಗೂ ಸಾಮಾಜಿಕ ಹೋರಾಟಗಾರರಾದ ಶ್ರೀ ವೈಎನ್ ಗೌಡರವರು ಗುರುತಿಸಿ ಗದಗ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಗಮನಕ್ಕೆ ತಂದಿದ್ದರು. ಅದರಂತೆ ದಿವಾನಿ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ಶ್ರೀ ಎಸ್ ಜಿ ಸಲಗರೆ ಅವರು ಕೇಂದ್ರ ಹಿರಿಯ ನಾಗರಿಕ ಸಹಾಯವಾಣಿಯವರಿಗೆ ಮತ್ತು ಮುಂಡರಗಿ ಪೊಲೀಸ್ ಠಾಣೆಗೆ ಆ ಮಹಿಳೆಗೆ ರಕ್ಷಣೆ ಕೊಡಲು ನಿರ್ದೇಶನ ನೀಡಿದರು. ಅದರಂತೆ 112 ವಾಹನಕ್ಕೆ ಕರೆ ಮಾಡಲಾಗಿ ತಕ್ಷಣಕ್ಕೆ ಸ್ಪಂದಿಸಿ ಆಗಮಿಸಿದ 112 ಸಹಾಯವಾಣಿಯ ಪೊಲೀಸ್ ಅಧಿಕಾರಿಗಳಾದ ಇಆರ್ಎಸ್ಐ ಶ್ರೀ ಮಹಾಂತೇಶ ಬಾವಿಯವರು ಹಾಗೂ ಸಿಬ್ಬಂದಿಗಳೆಲ್ಲರೂ ಆ ಮಹಿಳೆಯನ್ನು ವಿಚಾರಿಸಿದರು. ಆಗ ಹಿರಿಯ ನಾಗರಿಕ ಮಹಿಳೆ ಮೂಲತಃ ಮುಂಡರಗಿ ಪಟ್ಟಣದವಳು, ಸ್ವಲ್ಪ ವರ್ಷಗಳ ಹಿಂದೆ ಗದಗ ನಗರದ ರಂಗನವಾಡಿಯಲ್ಲಿ ಸಂಬಂಧಿಕರ ಮನೆಯಲ್ಲಿ ವಾಸವಿದ್ದಳು. ಈಗ 2 ದಿನಗಳ ಹಿಂದೆ ಆಕೆಯ ಸಂಬಂಧಿಕರು ಆಕೆಯನ್ನು ಬಸ್ಸಿನಲ್ಲಿ ಹತ್ತಿಸಿ ಮುಂಡರಗಿಗೆ ಕಳುಹಿಸಿದ್ದಾರೆ. ಕಾರಣ, ಆ ಮುದುಕಿ ಮನೆಯಲ್ಲಿ ಗಲೀಜು ಮಾಡುತ್ತಿದ್ಲು, ಅದಕ್ಕಾಗಿ ಮನೆಯಿಂದ ಹೊರ ಹಾಕಿದ್ದಾರೆ ಎಂದು ಮಾಹಿತಿ ನೀಡಿದ್ಲು. ಹಸಿವಿನಿಂದ ನಿತ್ರಾಣವಾಗಿದ್ದ ವಯೋವೃದ್ಧೆಯನ್ನು ಮುಂಡರಗಿಯ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಲಾಯಿತು. ಆ ಸಂದರ್ಭದಲ್ಲಿ ಶಿವಯನ್ ಗೌಡರ, ಪತ್ರಕರ್ತರಾದ ಶ್ರೀ ಸಿ ಕೆ ಗಣಪನ್ನವರ, ಪಿಎಲ್ವಿ ಬಸವರಾಜ್ ಶಿಬೆನ್ನೂರ, ಶ್ರೀ ಖಾದಿರ ಸಾಬ ಮುಂಡರಗಿ ಇದ್ರು. ಅವರ ಸಂಬಂಧಿಕರನ್ನು ಕರೆಸಿ ಪೊಲೀಸರು ವಿಚಾರಣೆ ಮಾಡುತ್ತಿದ್ದಾರೆ. ಅಜ್ಜಿ ಅನಾಥಾಶ್ರಮ ಸೇರುತ್ತಾಳೋ ಮನೆ ಸೇರುತ್ತಾಳೋ ತಿಳಿದು ಬಂದಿಲ್ಲ. ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳು ಆ ವಯೋವೃದ್ಧೆಯ ರಕ್ಷಣೆಯ ಕುರಿತು ಕ್ರಮ ಕೈಗೊಳ್ಳುತ್ತಿದ್ದಾರೆ. ಸ್ಥಳಕ್ಕೆ ರಾಷ್ಟ್ರೀಯ ಹಿರಿಯ ನಾಗರಿಕ ಸಹಾಯವಾಣಿ ಕೇಂದ್ರ ಗದಗ.
ನಮಸ್ಕಾರ.
ಸೇವಾ ಪ್ರಾಧಿಕಾರದಿಂದ ನಮಗೆ ಕರೆ ಬಂದಿದ್ದು, ಅವರಿಗೆ ಒಂದು ಸೂಕ್ತ ಸುರಕ್ಷಿತ ಸ್ಥಳಕ್ಕೆ ರವಾನೆ ಮಾಡಲು ಅವರು ಒಂದು ವಿನಂತಿ ಇದ್ದರಿಂದ ನಾವು ಮತ್ತು ಅವರೆಲ್ಲರೂ ಕೂಡಿಕೊಂಡು ಆ ವೃದ್ಧ ಅಮ್ಮನನ್ನ ಸುರಕ್ಷಿತ ಸ್ಥಳಕ್ಕೆ ರವಾನೆ ಮಾಡುವಂಥದ್ದನ್ನ ನಾವು ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಹಾಗೂ ಮುಂಡರಗಿಯ ಹಿರಿಯ ನಾಗರಿಕರ ವಂದನೆಯನ್ನು ಸಲ್ಲಿಸುತ್ತಿದ್ದೇವೆ.